ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಆದರದ ಸ್ವಾಗತ. ಹುಣಸೆ ಹಣ್ಣು ನಾವು ಎಲ್ಲ ರೀತಿಯ ಅಡುಗೆಗಳಲ್ಲಿಯೂ ಬಳಸುತ್ತೇವೆ. ಆದರೆ ನಾವು ಹುಣಸೆ ಹಣ್ಣನ್ನು ಬಳಸಿ ಅದರ ಬೀಜವನ್ನು ಎಸೆಯುತ್ತೇವೆ. ಆದರೆ ಹುಣಸೆ ಹಣ್ಣಿನ ಬೀಜದಲ್ಲಿ ನಮ್ಮ ಆರೋಗ್ಯಕ್ಕೆ ಸಹಾಯ ಆಗುವಂತಹ ಯಾವ ಅಂಶಗಳಿವೆ, ಯಾವ ಯಾವ ರೀತಿಯಲ್ಲಿ ನಮ್ಮ ಆರೋಗ್ಯಕ್ಕೆ ಸಹಾಯ ಆಗುತ್ತದೆ ಎಂದು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡುವ. ವಿಡಿಯೋವನ್ನು ಕೊನೆಯ ತನಕ ನೋಡಿ ಹಾಗೂ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಸಾಮಾನ್ಯವಾಗಿ ಬೀಸಾಕುವಂತಹ ಹುಣಸೆ ಬೀಜದಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಸಿಗುತ್ತವೆ. ವಿಟಮಿನ್ ಸಿ ಇರಬಹುದು, ಹಾಗೆ ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಎಲ್ಲ ರೀತಿಯ ಪೋಷಕಾಂಶಗಳು ಕೂಡ ಸಿಗುತ್ತವೆ. ಇದರಿಂದ ನಮ್ಮ ಕೆಲವೊಂದು ಆರೋಗ್ಯ ಸಮಸ್ಯೆಗಳನ್ನು ದೂರ ಇಟ್ಟುಕೊಳ್ಳೋದಕ್ಕೆ ಖಂಡಿತವಾಗಿಯೂ ಸಹಾಯ ಆಗುತ್ತದೆ. ಇದರಲ್ಲಿ ಮೊದಲನೆಯದು ಸಂಧಿವಾತ ಸಮಸ್ಯೆ ಇರುವವರಿಗೆ ಇದು ಉತ್ತಮ ಮನೆಮದ್ದು ಅಂತ ಹೇಳಬಹುದು. ಕೀಲು ನೋವು ಇದ್ದರೆ ಗಂಟು ನೋವು ಇರುತ್ತದೆ, ಸಂಧಿಗಳಲ್ಲಿ ನೋವು, ಇದಕ್ಕೆ ಹುಣಸೆ ಬೀಜದ ಪೌಡರ್ ಮಾಡಿ ಇಟ್ಟುಕೊಂಡು ಅದನ್ನು ನೀರಿಗೆ ಹಾಕಿ ಕುದಿಸಿ ಕುಡಿಯಬಹುದು. ಇದರಿಂದ ಸಂಧಿವಾತ ಸಮಸ್ಯೆ ಬಹುಬೇಗನೆ ಶಮನವಾಗುತ್ತದೆ. ಇನ್ನು ಚರ್ಮಕ್ಕೆ ಕೂಡ ತುಂಬಾ ಒಳ್ಳೆಯದು. ಚರ್ಮದಲ್ಲಿ ಕೆಲವೊಂದು ರೀತಿಯ ಅಲರ್ಜಿಗಳು ಅಥವಾ ಕೆಂಪು ಗುಳ್ಳೆಗಳಾಗುತ್ತಾ ಇದ್ದರೆ ಇದನ್ನು ನೀರಿನ ನೀರಿನಲ್ಲಿ ಕುದಿಸಿ ಕುಡಿಯುವುದರಿಂದ ಉತ್ತಮವಾದ ಪರಿಹಾರ ದೊರಕುತ್ತದೆ. ಅಲ್ಲದೆ ಹುಣಸೆ ಬೀಜದಿಂದ ಸೌಂದರ್ಯವರ್ಧಕ ಸಾಧನಗಳನ್ನು ತಯಾರಿಸುತ್ತಾರೆ. ತುಂಬಾ ಭೇದಿ ಆಗ್ತಾ ಇದ್ದರೆ ಈ ಹುಣಸೆ ಬೀಜದ ಹೊರಗಡೆಯ ಕೆಂಪು ಸಿಪ್ಪೆಯನ್ನು ಕುದಿಸಿ ಕಷಾಯದ ರೀತಿಯಲ್ಲಿ ಸೇವಿಸುವುದರಿಂದ ತುಂಬಾ ಸಹಾಯವಾಗುತ್ತದೆ. ಹಾಗೆಯೇ ನಮ್ಮ ಹಲ್ಲುಗಳ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಲ್ಲುಗಳು ತುಂಬ ಸದೃಢವಾಗಿ ಆಗುವುದಕ್ಕೆ ತುಂಬಾ ಸಹಾಯವಾಗುತ್ತದೆ. ಹಾಗೆ ಇದು ಒಂದು ರೀತಿಯಲ್ಲಿ ಮೌತ್ ಫ್ರೆಶ್ನರ್ ಅಂತ ಹೇಳಬಹುದು. ಇನ್ನೊಂದು ಉಪಯೋಗ ಏನಂದರೆ ಅಜೀರ್ಣ, ಮಲಬದ್ಧತೆ ಸಮಸ್ಯೆ ಎಲ್ಲ ಇರುವವರು ಸೇವಿಸುತ್ತಾ ಬಂದಲ್ಲಿ ಬೇಗನೆ ಶಮನವಾಗುತ್ತದೆ.
ಹುಣಸೆ ಬೀಜದಲ್ಲಿ ನಮಗೆ ನಾರಿನ ಅಂಶ ಹೇರಳವಾಗಿ ಸಿಗುತ್ತದೆ. ಅದರಿಂದಾಗಿ ಮಲಬದ್ಧತೆಯನ್ನು ದೂರ ಮಾಡಬಹುದು, ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಹುಣಸೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳಿರುವುದರಿಂದ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಸೋಂಕು ಬರದಿರುವಂತೆ ತಡೆಯಲು ಸಹಾಯವಾಗುತ್ತದೆ. ಮುಖ್ಯವಾಗಿ ಕರುಳು ಹಾಗೂ ಮೂತ್ರಕೋಶದಲ್ಲಿ ಏನಾದರೂ ಸೋಂಕು ಆಗುತ್ತಾ ಇದ್ದರೆ ಇದನ್ನು ದೂರ ಮಾಡಿಕೊಳ್ಳಲು ಸಹಾಯವಾಗುತ್ತದೆ. ಇನ್ನು ಕೆಮ್ಮು, ಗಂಟಲು ನೋವು ಇದ್ದಾಗ ಸಹ ಉತ್ತಮವಾದ ಮನೆಮದ್ದು ಎಂದೇ ಹೇಳಬಹುದು. ಹುಣಸೆ ಬೀಜ ಹುರಿದು ಪುಡಿ ಮಾಡಿಟ್ಟುಕೊಂಡು ಅದನ್ನು ನೀರಿನಲ್ಲಿ ಕುದಿಸಿ ಕುಡಿಯುತ್ತಾ ಬಂದರೆ ಗಂಟಲು ನೋವು ಬೇಗನೆ ವಾಸಿಯಾಗುತ್ತದೆ. ಇನ್ನು ಮಧುಮೇಹಿಗಳಿಗೆ ತುಂಬ ಒಳ್ಳೆಯ ಮನೆಮದ್ದೆಂದೇ ಹೇಳಬಹುದು. ದೇಹದ ರಕ್ತದಲ್ಲಿ ಉಂಟಾಗುವ ಏರುಪೇರುಗಳನ್ನು ಸಮತೋಲನದಲ್ಲಿಡಲು ಇದು ತುಂಬ ಸಹಾಯಕಾರಿಯಾಗಿದೆ. ಹಾಗೆ ಹೃದಯದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಬೀಸಾಕುವಂತಹ ಹುಣಸೆ ಬೀಜದಿಂದ ನಮಗೆ ಹೇಗೆ ಆರೋಗ್ಯ ಸಮಸ್ಯೆಯಿಂದ ದೂರ ಇರ ಇಡಲು ಸಹಾಯಕಾರಿಯಾಗಿದೆ ಎಂದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.